ಕ್ಯಾಂಪಸ್ ಇಂಟರ್ವ್ಯೂ ಇಂದು ಖಾಸಗಿ ಕಾಲೇಜುಗಳಿಗೆ ಮಾತ್ರ ಸೀಮಿತವಾಗಿದ್ದು, ಸರ್ಕಾರಿ ಕಾಲೇಜುಗಳಲ್ಲಿ ಕೂಡ ಕ್ಯಾಂಪಸ್ ಇಂಟರ್ವ್ಯೂ ನಡೆಸಬೇಕು. ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಉದ್ಯೋಗ ಸಿಗುವಂತಾಗಬೇಕು ಎಂದು ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ಅಧ್ಯಕ್ಷ ಲೋಹಿತ್ ಜಿ ಹನುಮಾಪುರ ಒತ್ತಾಯಿಸಿದ್ದಾರೆ.
ಮಾಡ್ತೀವಮ್ಮ. ಅಂದ್ರೆ ಪ್ರೈವೇಟ್ ಕಾಲೇಜ್ಗಳಿಗೆ ಹೋದಾಗ ಪ್ರೈವೇಟ್ ಕಾಲೇಜಲ್ಲಿ ಮೂರನೇ ವರ್ಷಕ್ಕೆ ಕಂಪ್ನಿಗಳು ಬಂದು ಕೆಲಸ ಕೊಡ್ತಾರೆ, ಅಲ್ಲಿನ ಓದೋ ಹುಡುಗರು. ಅದೇ ಗೌರ್ಮೆಂಟ್ ಕಾಲೇಜ್ ಮಕ್ಕಳಿಗೆ ಕೆಲಸ ಕೊಡಲ್ಲ, ಕಂಪ್ನಿಯವರು ಬರಲ್ಲ, ದೊಡ್ಡ ದೊಡ್ಡ ಕಂಪ್ನಿಗಳು. ಅದಕ್ಕೆ ನಮ್ಮ ಮಕ್ಕಳಿಗೂ ಬರಲಿ ಅಂತೇಳಿ ಆಂದೋಲನ ಮಾಡ್ತಿದ್ದೀವಿ. ನಮ್ಮನ್ನ ಬೆಂಬಲಿದ್ರೆ ಇದಕ್ಕೊಂದು ಮಿಸ್ ಕಾಲ್ ಕೊಟ್ರೆ ನಮ್ಮನ್ನ ಬೆಂಬಲ ಮಾಡಿ.
ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಖಾಸಗಿ ಕಾಲೇಜುಗಳಲ್ಲಿ ಮಾತ್ರ ಯಾಕೆ ಕ್ಯಾಂಪಸ್ ಇಂಟರ್ವ್ಯೂ ಆಯೋಜಿಸಲಾಗುತ್ತದೆ? ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಕೆಲಸಕ್ಕೆ ಎಲ್ಲಿ ಹೋಗಬೇಕು? ಈ ತಾರತಮ್ಯ ಯಾಕೆ ಎಂದು ಪ್ರಶ್ನೆ ಮಾಡಿದರು.
ಕ್ಯಾಂಪಸ್ ಇಂಟರ್ವ್ಯೂ ಅಂದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಪ್ರತಿಷ್ಠಿತ ಕಾಲೇಜುಗಳಲ್ಲೂ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗಳಿಗೆ ಮೂರನೇ ವರ್ಷ ಮುಗಿದಿರೋ ಹಾಗೆ ಪ್ರೈವೇಟ್ ಕಾಲೇಜಸ್ ಕ್ಯಾಂಪಸ್ ಸೆಲೆಕ್ಷನ್ಸ್ಗಳನ್ನ ಮಾಡ್ತಾರೆ. ಆದ್ರೆ ಈ ಈ ಒಂದು ಅವಕಾಶವನ್ನ ಸರ್ಕಾರಿ ಕಾಲೇಜಲ್ಲಿ ಓದ್ತಿರುವಂತ ಮಕ್ಕಳಿಗೆ ಸಿಗ್ತಾ ಇಲ್ಲ. ಸ್ವಾತಂತ್ರ್ಯ ಬಂದ ಪೂರ್ವದಿಂದನೂ ಕೂಡ ಇವತ್ತವರೆಗೂ ಯಾವುದೇ ರಾಜ್ಯ ಸರ್ಕಾರಗಳು ಬಂದ್ರು ಇದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ನಮ್ಗ್ಯಾಕಿಲ್ಲ ಕ್ಯಾಂಪಸ್ ಇಂಟರ್ವ್ಯೂ ಅಂತ ಹೇಳಿ ಕರ್ನಾಟಕದಲ್ಲಿ ಆಂದೋಲನ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ನಾವು ಮೈಸೂರು, ಕೋಲಾರ, ಚಿತ್ರದುರ್ಗ, ತುಮಕೂರು ಮತ್ತೆ ಮದ್ದೂರು, ಮಂಡ್ಯದಲ್ಲೆಲ್ಲ ಈ ಆಂದೋಲನ ಮುಗಿಸಿದ್ದೀವಿ. ಇವತ್ತು ಬಾಗಲಕೋಟೆಯಲ್ಲಿ ಬಂದು ಈ ಆಂದೋಲನ ಮಾಡ್ತಾ ಇದೀವಿ. ಈ ಆಂದೋಲನ ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಪಾಂಪ್ಲೆಟ್ ಇದೆ. ಆ ಪಾಂಪ್ಲೆಟ್ ನಾವು ಕಾಲೇಜ್ಗಳ ಮುಂದೆ ಹೋಗಿ ಸ್ಟೂಡೆಂಟ್ಸ್ಗಳಿಗೆ ಕೊಡ್ತೀವಿ. ಅದರಲ್ಲಿ ಒಂದು ಮಿಸ್ ಕಾಲ್ ನಂಬರ್ ಕೊಡ್ತಾರೆ. ಅಂದ್ರೆ ಈ ನಂಬರ್ಗೆ ಮಿಸ್ ಕಾಲ್ ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಇದನ್ನ ಸ್ವೀಕಾರ ಮಾಡ್ತಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಗೌರ್ಮೆಂಟ್ ಕಾಲೇಜ್ ಮಕ್ಕಳು. ಯಾಕೆ ನಮ್ಗೆ ಯಾಕಿಲ್ಲ ಸರ್, ಹೌದು ಕರೆಕ್ಟ್ ನೀವು ಹೇಳ್ತಾ ಇದೀರಿ ಅಂತ ಹೇಳಿ. ಈ ಮಿಸ್ ಕಾಲ್ಸ್ಗಳನ್ನ ತಗೊಂಡು ನಮಗೆ ಬರುವಂತ ಡೇಟಾಗಳನ್ನ ತಗೊಂಡೋಗಿ ಇನ್ನು ಎರಡು ತಿಂಗಳಲ್ಲಿ ನಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡ್ತೀವಿ ಸರ್.
ಈ ಸಮಸ್ಯೆಗಳ ಬಗ್ಗೆ ಆಮ್ ಆದ್ಮಿ ಪಾರ್ಟಿ ಧ್ವನಿ ಎತ್ತಿದ್ದು, ರಾಜ್ಯದಾದ್ಯಂತ ನಮಗೇಕಿಲ್ಲ ಕ್ಯಾಂಪಸ್ ಇಂಟರ್ವ್ಯೂ ಎನ್ನುವ ಅಭಿಯಾನ ನಡೆಸುತ್ತಿದೆ. ಇದರ ಅಂಗವಾಗಿ ಈಗ ಗದಗ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಯುವ ಘಟಕದಿಂದ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ ಎಂದರು.
ಇದು ಇವತ್ತಿನ ಬಂದಿರುವಂತ ಉದ್ದೇಶ. ಮತ್ತೆ ನಮ್ಮ ಉದ್ದೇಶ ಏನು ಅಂದ್ರೆ, ಸರ್ಕಾರಿ ಕಾಲೇಜ್ ಮಕ್ಕಳುಗಳು ಕೂಡ ನಾವು ಕ್ಯಾಂಪಸ್ ಸೆಲೆಕ್ಷನ್ಸ್ಗಳನ್ನ ಮಾಡಬೇಕು. ಯಾಕೆ ಪ್ರತಿಷ್ಠಿತ ಕಂಪನಿಗಳು ಇನ್ಫೋಸಿಸ್ ಆಗಲಿ, ವಿಪ್ರೋಗಳಾಗ್ಲಿ ತಾಲೂಕು ಬಾದಾಮಿ ಅಂತ ತಾಲೂಕಿಗೆ ಬರಲ್ಲ, ಬಾಗಲಕೋಟೆಗೆ ಬರಲ್ಲ? ಬೆಂಗಳೂರಲ್ಲಿ ಓದಿರುವಂತವ್ರು ಇಂಗ್ಲಿಷ್ ಗೊತ್ತಿರೋರು ಮಾತ್ರ ಕೆಲಸ ಯಾಕೆ ಕೊಡ್ತಾರೆ, ನಮ್ಮ ಮಕ್ಕಳುಗಳು ಯಾಕೆ ಕೊಡಲ್ಲ ಅಂತ ಹೇಳಿ ನಮ್ಮ ಹೋರಾಟ ಸರ್.
ರಾಜ್ಯ ಮಾಧ್ಯಮ ಉಸ್ತುವಾರಿ ಜಗದೀಶ್ ವಿ ಸದಂ ಮಾತನಾಡಿ, ಈಗಾಗಲೇ ರಾಜ್ಯದ ಹದಿನಾರು ಜಿಲ್ಲೆಗಳಲ್ಲಿ ಈ ಅಭಿಯಾನ ಯಶಸ್ವಿಯಾಗಿದೆ. ಗ್ರಾಮೀಣ ಮಕ್ಕಳಿಗೂ ಉದ್ಯೋಗದಲ್ಲಿ ಅವಕಾಶ ಸಿಗುವಂತಾಗಬೇಕು ಎಂದರೆ ಸರ್ಕಾರಿ ಕಾಲೇಜುಗಳಲ್ಲಿ ಪ್ರತಿ ವರ್ಷ ಕ್ಯಾಂಪಸ್ ಇಂಟರ್ವ್ಯೂ ನಡೆಸಬೇಕು. ಸರ್ಕಾರ ಈ ಬಗ್ಗೆ ಎಚ್ಚೆತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಕೂಡ ಕ್ಯಾಂಪಸ್ ಇಂಟರ್ವ್ಯೂ ನಡೆಸಲು ಕ್ರಮ ತೆಗೆದುಕೊಳ್ಳಬೇಕು. ಅಲ್ಲಿಯವರೆಗೂ ಅಭಿಯಾನ ನಿಲ್ಲುವುದಿಲ್ಲ ಎಂದರು. ಉತ್ತರ ಕರ್ನಾಟಕದ ಅನೇಕ ಶಾಲಾ ಕಾಲೇಜುಗಳಲ್ಲಿ ಸರಿಯಾದ ಮೂಲಭೂತ ವ್ಯವಸ್ಥೆ ಇಲ್ಲದಂತಾಗಿದೆ. ಮುಂದಿನ ದಿನಗಳಲ್ಲಿ ಈ ವಿಚಾರದಲ್ಲಿ ಕೂಡ ಆಮ್ ಆದ್ಮಿ ಪಾರ್ಟಿ ಹೋರಾಟ ಮಾಡುವುದು ಎಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ಅಧ್ಯಕ್ಷ ಲೋಹಿತ್ ಜಿ ಹನುಮಾಪುರ, ರಾಜ್ಯ ಮಾಧ್ಯಮ ಉಸ್ತುವಾರಿ ಜಗದೀಶ್ ವಿ ಸದಂ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಆನಂದ್ ದೇವಾಡಿಗ, ಜಿಲ್ಲಾ ಮಾಧ್ಯಮ ಉಸ್ತುವಾರಿ ಅರವಿಂದ್ ಮುಚಕಂಡಿ, ಜಿಲ್ಲಾ ಯುವ ಘಟಕ ನಾಯಕರಾದ ಮಂಜುನಾಥ್, ವೀರಭದ್ರಯ್ಯ ಹಾಗೂ ಇತರ ಮುಖಂಡರುಗಳು ಹಾಜರಿದ್ದರು.